Friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ನಮ್ಮ ಮನೆ ದೇವರಿಗಂತ ಹೊರಟಿದೀವಿ.
ಯಾವ್ದು ಹೆಸರು ಎಂತದ?
ಯಾವುದು ನಮ್ಮ ಮನೆ ದೇವರು ಮತ್ತೆ ಯಾಕೆ ಹೋಗ್ತಾ ಇದೀವಿ ಅಂತ ತಿಳ್ಕೊಬೇಕಪ್ಪ ಅಂತಂದ್ರೆ ಈ ಬ್ಲಾಗ್ನ ಪೂರ್ತಿ ನೋಡ್ಬೇಕು ನೀವು.
ಡಿ ಎಂ ಎಚ್ ನಮ್ದದು. ಬೋಲ್ಟ್ ಏರ್ ಬಸ್ ಅಂತ ಇದೆ, ಬೋಲ್ಟ್ ಕಾಣಿಸ್ತಿದೆ, ಯಾರು ಬಂದಿಲ್ಲ.
ಅಂಡ್ ಯಾರ್ಯಾರು ಹೊರಟಿದೀವಿ ಅಂತಂದ್ರೆ ಮನೆಯವರು
ಅದ್ರ ಹೆಸರು ಎಂತ ಐತೆ ಹೇಳ?
ಅಂಡ್ ನಮ್ಮ ಮಾವ, ಇವರು ನಮ್ಮ ಮಾವನ ಅಕ್ಕ. ಈ ಕಡೆ ನೋಡಿ ಅಮ್ಮ, ಇದು ನಮ್ಮ ಅತ್ತೆ.
ಈ ಕಡೆ ನೋಡಿ ಅತ್ತೆ.
ನೋಡಿ ಇವರು ನ್ಯೂ ಕಪ್ಪಲ್ಲು.
ನಮ್ದೆಲ್ಲ ಕ್ಲಿಯರ್ ಆಯ್ತು, ಇನ್ನು ನ್ಯೂ ಕಪಲಲ್ಲೇ ಇದೀವಿ. ಹಾಯ್.
ಅಂಡ್ ನಮ್ಮ ಮನೆ ಮಹಾಲಕ್ಷ್ಮಿ. ಸೊ ಎಲ್ಲ ಹೋಗ್ತಾ ಇದೀವಿ. ಸೊ ಯಾಕೆ ಹೋಗ್ತಾ ಇದೀವಿ ಮತ್ತೆ ಯಾವ ದೇವಸ್ಥಾನ ಅಂತ ತಿಳ್ಕೊಬೇಕು ಅಂತಂದ್ರೆ ಪೂರ್ತಿ ವಿಡಿಯೋ ನೋಡ್ಬೇಕು. ಸೊ ಬನ್ನಿ ಹೋಗೋಣ.
ಈಗ ಕಾಣಿಸ್ತಾ ಇರೋದು ನಿಮಗೆ ಆಗುಂಬೆಯ ಘಾಟಿ. ಅಕ್ಕಪಕ್ಕ ನೋಡೋದಕ್ಕೆ ತುಂಬ ಅದ್ಭುತವಾದಂತಹ ಸೀನ್ಗಳು ಸಿಗತ್ತೆ. ಸೊ ಆದರೆ ತುಂಬ ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಬೇಕು. ನಾವು ಬರಬೇಕಾಗಿರುವಂತಹ ಪುಣ್ಯಕ್ಷೇತ್ರಕ್ಕೆ ಬಂದು ತಲುಪಿದ್ವಿ. ನಾವಿಲ್ಲಿಗೆ ಬರ್ತಾ ಕರೆಕ್ಟಾಗಿ ಐದು ಗಂಟೆ ಆಗಿತ್ತು. ನಮ್ಮದೊಂದು ಪೂಜೆ ಇರೋ ಕಾರಣ ನಾವಿವತ್ತು ಇಲ್ಲಿಗೆ ಬಂದಿದ್ದೀವಿ. ಹೌದು, ನಾವಿವತ್ತು ಬಂದಿರೋದು ಅಬ್ಬಕ ದಾರಕೇಶ್ವರಿಯ ದೇವಸ್ಥಾನ ಮಣಿಕಲ್ಲು ಕ್ಷೇತ್ರಕ್ಕೆ. ಈ ಮಣಿಕಲ್ಲು ಕ್ಷೇತ್ರ ಹಿಂದಿನಿಂದಲೂ ದುರ್ಗೆಯ ಸಾನ್ನಿಧ್ಯವಾಗಿದ್ದು, ಈಗ ಈ ಕ್ಷೇತ್ರದಲ್ಲಿ ದುರ್ಗೆಯ ಜೊತೆಗೆ ಸಿರಿಯ ಅವಳಿ ಮೊಮ್ಮಕ್ಕಳಾದಂತಹ ಅಬ್ಬಕ ದಾರಕ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಹೌದು, ನಾನು ಹೇಳಲು ಹೊರಟಿರುವ ಕ್ಷೇತ್ರ ಶಿರೂರು ಸಮೀಪದ ಜಾನುವಾರುಕಟ್ಟೆಯ ಮಣಿಕಲ್ಲು ಪುಣ್ಯಕ್ಷೇತ್ರ. ಈ ಮಣಿಕಲ್ಲು ಕ್ಷೇತ್ರಕ್ಕೆ ಒಂದು ಪುರಾತನ ಹಿನ್ನೆಲೆಯೂ ಸಹ ಇದೆ. ಹಿಂದೆ ಈ ಕ್ಷೇತ್ರದ ಕಲ್ಲಿನ ಪೊಟರೆಯೊಂದರಲ್ಲಿ ಮಣಿಯ ಜೊತೆಗೆ ಆಗಾಗ ಒಂದು ಸರ್ಪವು ಕಾಣಿಸುತ್ತಾ ಇತ್ತಂತೆ. ಹಾಗೆ ಈ ದೇವಸ್ಥಾನದ ಸುತ್ತ ಬಂಡೆಕಲ್ಲುಗಳು ಇದ್ದಾವೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಮಣಿ ಮತ್ತು ಕಲ್ಲನ್ನು ಸೇರಿಸಿ ಮಣಿಕಲ್ಲು ಎನ್ನುವಂತಹ ಹೆಸರು ಬಂದಿದೆ. ನಂತರದ ದಿನಗಳಲ್ಲಿ ಸಿರಿಯ ಅವಳಿ ಮಕ್ಕಳಾದ ಅಬ್ಬಕ ದಾರಕ ನಂದಳಿಕೆಯಿಂದ ಬಂದು ಇಲ್ಲಿಗೆ ಬಂದು ನೆಲೆಸುತ್ತಾರೆ. ಇವರ ಜೊತೆಗೆ ವೀರಭದ್ರ, ಕುಮಾರ, ನಂದಿಕೇಶ್ವರ, ನಂದಿಕೇಶ್ವರ ಪರಿಹಾರ, ಹಾಯ್ಗುಳಿ ಪರಿವಾರ, ಚಿಕ್ಕು ಪರಿವಾರ, ಯಕ್ಷಿ, ಜಟ್ಟಿಗ, ಕ್ಷೇತ್ರಪಾಲ ಪರಿವಾರ ಇವೆಲ್ಲವೂ ಇಲ್ಲಿನ ದೈವಗಳು. ಇವುಗಳ ಜೊತೆಗೆ ಮಣಿನಾಗ ಇಲ್ಲಿನ ಪ್ರಮುಖ ದೇವರು. ಮೊದಲು ನಾಗರ ಸಾನ್ನಿಧ್ಯಕ್ಕೆ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಸೊ ಬಂದು ಫಸ್ಟ್ ಸ್ಟಾರ್ಟಿಂಗಲ್ಲೇ ನಮಗೆ ಮಣಿನಾಗದ ಜ ಸ್ಟಾರ್ಟಿಂಗಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ನಾಗರ ಸನ್ನಿಧಿಗೆ ನಮಗೆ ಫಸ್ಟು ಪೂಜೆಗೆ ಕರ್ಕೊಂಡು ಹೋದರು. ನಾವು ಹಲವಾರು ಬಾರಿ ಈ ಒಂದು ಮಣಿಕಲ್ಲು ಕ್ಷೇತ್ರಕ್ಕೆ ಬಂದಿದ್ದರೂ ಸಹ ಅಲ್ಲೇ ಪಕ್ಕದಲ್ಲಿರುವಂಥ ಈ ಒಂದು ಮೂಲ ಸ್ಥಾನಕ್ಕೆ ನಾವು ಬಂದಿರಲಿಲ್ಲ. ಹಾಗಾಗಿ ಇದೇ ಮೊದಲು ನಾವು ಒಂದು ಐದಾರು ವರ್ಷದಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಆಲ್ ಈ ಒಂದು ಗುಡಿಗೆ ಯಾರೂ ಬಂದಿರಲ್ಲ, ಯಾಕೆಂದರೆ ಇದು ದೇವಸ್ಥಾನದಿಂದ ಸಪ್ರೇಟ್ ಆಗಿದೆ.
ಇಲ್ಲಿ ಕಾಣಿಸುತ್ತಿರುವ ದೇವರು ಮಣಿಕಲ್ಲು ಕ್ಷೇತ್ರದ ಮೂಲಸ್ಥಾನ ಇದು. ಈ ಒಂದು ಜಾಗದಲ್ಲಿ ತುಂಬ ಎತ್ತರವಾದಂತಹ ಹುತ್ತ ಬೆಳೆದಿದ್ದು, ಇದರ ಒಳಗಡೆ ಇನ್ನೂ ಒಂದು ಸರ್ಪ ವಾಸಿಸುತ್ತಿದೆ ಎನ್ನುವುದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಇದರ ಪಕ್ಕದಲ್ಲೇ ಬೊಬ್ಬರಿಯ ದೇವರು ಸಹ ಇದ್ದಾರೆ. ಉಡುಪ ಕುಟುಂಬದವರು ಇಲ್ಲಿನ ಪೂಜೆಯನ್ನ ಮಾಡ್ತಾರೆ. ಈ ದೇವರಿಗೆ ಹಿಂಗಾರ, ಹಿಂಗಾರ ಅಂದರೆ ಅಡಿಕೆ ಕೊನೆಯ ಹೂವು ಬರುತ್ತೆ. ಕೆಲವರು ಸಿಂಗಾರದ ಹೂವು ಅಂತ ಹೇಳ್ತಾರೆ, ನಮ್ಮ ಸೈಡ್ ನಾವು ಹಿಂಗಾರದ ಹೂವು ಅಂತ ಹೇಳ್ತೀವಿ. ಆ ಹೂವು ಈ ಒಂದು ದೇವರಿಗೆ ಬಹಳ ಪ್ರಿಯವಾದಂತಹ ಹೂವು. ಸೊ ದರ್ಶನ ಬರುವಾಗ ಆಗಿರಲಿ ಅಥವಾ ದೇವರ ಅಲಂಕಾರಕ್ಕಾಗಿರಲಿ ಪ್ರತಿನಿತ್ಯವೂ ಸಹ ಈ ಒಂದು ಹಿಂಗಾರದ ಹೂವನ್ನು ಇಲ್ಲಿ ಬಳಸ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಮಣಿನಾಗನ ಸಾನ್ನಿಧ್ಯ. ಈ ದೇವಸ್ಥಾನದ ಬಲಭಾಗದಲ್ಲಿ ಬಲಭಾಗದ ಗರಡಿಯಲ್ಲಿ ಬ್ರಹ್ಮಬೈದಟ್ಕಳ, ಕೋಟಿ ಚೆನ್ನಯ್ಯ, ಬಾಗಿಲು ಬೊಬ್ಬರಿಯ, ಪಂಜುರ್ಲಿ, ಶಿವರಾಯ ಭಟ್ಟ, ಮೈದಹಳ್ತಿ, ಜೋಗಿ ಪುರುಷ ಇನ್ನು ಹಲವಾರು ದೈವವು ಇಲ್ಲಿ ಕಾಣಬಹುದು. ವೀರಭದ್ರ ಮತ್ತು ಅಬ್ಬಕ ದಾರಕ ಇಲ್ಲಿನ ಪ್ರಧಾನ ದೇವರೆಂದು ಮತ್ತೆಲ್ಲವೂ ಪರಿವಾರ ದೇವರೆಂದು ಗುರುತಿಸಲ್ಪಟ್ಟಿದೆ. ಪ್ರತಿ ವರ್ಷ ಮೀನಮಾಸದ ಹನ್ನೊಂದನೇ ದಿನಕ್ಕೆ ಇಲ್ಲಿ ಕೆಂಡ ಸೇವೆ, ದರ್ಶನದ ಸೇವೆ, ಅನ್ನ ಸಂತರ್ಪಣೆ ಹಾಗೂ ವಿಶೇಷ ಪೂಜೆ ನಡೆಯುತ್ತದೆ. ಈ ಒಂದು ಸೇವೆಯಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ. ಪ್ರತಿಯೊಂದು ಜಿಲ್ಲೆಯಿಂದನೂ ಈ ಒಂದು ಕ್ಷೇತ್ರಕ್ಕೆ, ಈ ಒಂದು ಜಾತ್ರೆಗೆ ಬಂದು ಜನ ಸೇರುತ್ತಾರೆ.
ಕೆಲವು ಭಾಗಗಳಲ್ಲಿ ಹಲವಾರು ವರ್ಷಗಳಿಂದ ಮನೆಯಲ್ಲೇ ಪೂಜಿಸಿ ಮುಡಿಪನ್ನು ತೆಗೆದಿಟ್ಟು ಹಬ್ಬದ ಸಂದರ್ಭಗಳಲ್ಲಿ, ಜಾತ್ರೆಯ ಸಂದರ್ಭಗಳಲ್ಲಿ ಮಣಿಕಲ್ಲಿಗೆ ತೆಗೆದುಕೊಂಡು ಬರುತ್ತಾರೆ. ಮುಡುಪು ಎಂದರೆ ಕಾಣಿಕೆ ಎಂದರ್ಥ. ಅಂದರೆ ವರ್ಷ ವರ್ಷ ಹಬ್ಬಗಳಲ್ಲಿ ಕಾಣಿಕೆಯನ್ನು ತೆಗೆದಿಡ್ತಾರೆ ಮಣಿಕಲ್ಲು ಕ್ಷೇತ್ರದ ಹೆಸರನ್ನು ಹೇಳಿ. ಸೊ ಒಂದು ಕೆಲ ಒಂದು ಬರುವಾಗ ಈ ದೇವಸ್ಥಾನಕ್ಕೆ ತಗೊಂಡು ಬಂದು ಕೊಡ್ತಾರೆ. ಹಾಗೆ ಹಲವಾರು ಕುಟುಂಬಗಳ ಮನೆ ದೇವರು, ಪ್ರಧಾನ ದೇವರು ಕೂಡ ಈ ಒಂದು ಕ್ಷೇತ್ರವಾಗಿದೆ. ಇನ್ನು ಈ ಕ್ಷೇತ್ರದಲ್ಲಿ ಅಬ್ಬಕ ದಾರಕ ನೆಲೆ ನಿಲ್ಲಲು ಒಂದು ಹಿನ್ನೆಲೆ ಇದೆ. ನೈಲಾಡಿಯಲ್ಲಿ ಇದ್ದ ಒಬ್ಬ ಭಕ್ತರ ಅತ್ತೆ ಮನೆ ನಂದಳಿಕೆ ಆಗಿತ್ತಂತೆ. ಒಂದು ದಿನ ಇವರು ಕುಟುಂಬದೊಂದಿಗೆ ನಂದಳಿಕೆಯಲ್ಲಿ ನಡೆಯುತ್ತಿದ್ದ ಪೂಜೆಗೆ ಹೊರಟಿದ್ದರಂತೆ. ಹೋಗುವ ಮಾರ್ಗದಲ್ಲಿ ಎಲ್ಲರೂ ವಿಶ್ರಾಂತಿ ಪಡೆಯಲು ಕೂರುತ್ತಾರೆ. ಆದರೆ ಆ ಭಕ್ತ ಮಾತ್ರ ವಿಶ್ರಾಂತಿ ಪಡೆಯುತ್ತಾ ನಿದ್ದೆಗೆ ಜಾರುತ್ತಾರೆ. ಸ್ವಲ್ಪ ಸಮಯದ ನಂತರ ಎಚ್ಚರವಾಗಿ ನೋಡಿದರೆ ಜೊತೆಗೆ ಇದ್ದವರು ನಂದಳಿಕೆಗೆ ಇವರನ್ನು ಬಿಟ್ಟು ಹೋಗಿದ್ದರಂತೆ. ಇದರಿಂದ ಮನನೊಂದು ಏನು ಮಾಡುವುದು ಎಂದು ಯೋಚಿಸುತ್ತಿದ್ದಾಗ ಇವರಿಗೆ ಒಂದು ಶಬ್ದ ಕೇಳಿಸಿತ್ತಂತೆ. ಮಡಿ ಹಾಕು, ನಾನು ನಿಲ್ಲುತ್ತೇನೆ, ನೀನು ಈಗಲೇ ಹೊರಡು ಎಂಬ ದೈವನುಡಿ ಇವರಿಗೆ ಕೇಳಿಸುತ್ತಂತೆ. ಅದನ್ನು ಅದನ್ನು ಕೇಳಿ ಅಲ್ಲಿಂದ ಹೊರಟು ಬಿಲ್ಲಾಡಿ ಮನೆಗೆ ಬರುವಾಗ ಸಂಜೆ ಆಗಿತ್ತಂತೆ. ಆಗ ಇವರು ಅಲ್ಲೇ ಪಕ್ಕದಲ್ಲಿ ಇದ್ದ ಮಲ್ಲಿಗೆ ಕಟ್ಟೆಯ ಮೇಲೆ ಮಲಗಿ ವಿಶ್ರಾಂತಿಯನ್ನ ಪಡೆಯುತ್ತಾರಂತೆ. ಹೀಗೆ ಇವರೊಂದಿಗೆ ಬಂದು ಇಲ್ಲಿ ನೆಲೆಸಿದವರೇ ಅವಳಿ ಸಿರಿದೇವಿ ಅಬ್ಬಕ ದಾರಕೇಶ್ವರಿ. ಪ್ರತಿ ಸಂಕ್ರಮಣದ ದಿನದಂದು ಇಲ್ಲಿ ಹತ್ತು ಗಂಟೆಗೆ ವಿಶೇಷ ಪೂಜೆ ಜೊತೆಗೆ ಅನ್ನದಾನ ಮಾಡುತ್ತಾರೆ. ಹನ್ನೊಂದು ಗಂಟೆಗೆ ಸಮಯಕ್ಕೆ ದರ್ಶನದ ಸೇವೆ ಸಹ ಇರುತ್ತದೆ. ದರ್ಶನದಲ್ಲಿ ಅಬ್ಬಕ ದಾರಕೇಶ್ವರಿಯರ ಹಾಗೆ ಅವಳಿ ಸಹೋದರಿಯರಿಂದ ದರ್ಶನದ ಸೇವೆ ನಡೆಯುತ್ತದೆ. ಇಂದಿಗೂ ಸಹ ಅವಳಿ ಸಹೋದರಿಯರ ಮೇಲೆಯೇ ದರ್ಶನ ಬರುತ್ತದೆ. ಇಲ್ಲಿ ಏನೇ ಬೇಡಿದರೂ ನೆರವೇರುತ್ತದೆ ಎನ್ನುವಂತಹ ನಂಬಿಕೆ ಜನರಲ್ಲಿ ಅಗಾಧವಾಗಿ ಇದೆ. ನಾವು ಪೂಜೆ ಮಾಡಿಸಿದಾಗ ಸಹ ದರ್ಶನದ ಸೇವೆ ಇತ್ತು. ಕಾರಣ ಏನು ಅಂತ ಗೊತ್ತಿಲ್ಲ, ಯಾವಾಗಲೂ ಸಹ ಅವಳಿ ಸಹೋದರಿಯರ ಮೇಲೆ ದರ್ಶನ ಬರೋದು. ಬಟ್ ನಾವು ಹೋದಾಗ ಒಬ್ಬರು ಮಾತ್ರ ಬಂದಿದ್ರು, ಅವ್ರ ಮೇಲೆ ಮಾತ್ರ ದರ್ಶನ ಬಂತು. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಸೊ ಇಲ್ಲಿರುವರು ಈ ದೇವಸ್ಥಾನದ ಮುಖ್ಯಸ್ಥರು, ಇವರು ಬಿಲ್ಲಾಡಿಯ ಮನೆತನಕ್ಕೆ ಸೇರಿದವರು. ಸೊ ಇವರಿಂದ ಸಹ ನಾವು ಈ ದೇವಸ್ಥಾನದ ಬಗ್ಗೆ ಹಲವಾರು ವಿಷಯಗಳನ್ನ ಕೇಳಿ ತಿಳ್ಕೊಂಡ್ವಿ.
ಇಲ್ಲಿನ ಹಿರಿಯರ ಪ್ರಕಾರ ಇದು ಮೂಲವಾಗಿ ದುರ್ಗೆಯ ಸಾನ್ನಿಧ್ಯವಾಗಿದ್ದು, ನೈಲಾಡಿ ಮತ್ತು ಬಿಲ್ಲಾಡಿ ಎಂಬ ಮನೆತನದವರು ಇಲ್ಲಿ ಬಂದು ನೆಲೆಸಿದ ಮೇಲೆ ಅಬ್ಬಕ ಮತ್ತು ದಾರಕರು ಇಲ್ಲಿ ಬಂದು ನೆಲೆಸಿದರು ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ನೈಲಾಡಿ ಮನೆಯವರನ್ನು ಅಕ್ಕ ಮತ್ತು ಬಿಲ್ಲಾಡಿ ಮನೆಯವರನ್ನು ತಂಗಿ ಎನ್ನುವಂತಹ ನಂಬುವ ಪ್ರತೀತಿ ಇಲ್ಲಿಯ ಜನರಲ್ಲಿ ಇದೆ. ಇಲ್ಲಿ ತುಲಾಭಾರ, ಹೂವಿನ ಸೇವೆ, ಕೆಂಡ ಸೇವೆ, ಸಿರಿಪುಷ್ಪ, ಬೆಳಕಿನ ಸೇವೆ, ಅನ್ನದಾನ ಹೀಗೆ ಹಲವಾರು ಪೂಜೆಗಳು ನಡೆಯುತ್ತೆ. ಸುಗ್ಗಿ ತಿಂಗಳ ಹನ್ನೊಂದನೇ ದಿನ ಅಂದರೆ ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತಾರೀಕು ಪ್ರತಿ ವರ್ಷವೂ ಇಲ್ಲಿ ಸಿರಿ ಜಾತ್ರೆ ನಡೆಯುತ್ತೆ. ಈ ಸಂದರ್ಭದಲ್ಲಿ ಇಪ್ಪತ್ತೈದಕ್ಕಿಂತ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಇಲ್ಲಿ ಸೇರ್ತಾರೆ.
ಬಿಲ್ಲಾಡಿ ಮನೆಯಲ್ಲಿ ಅಬ್ಬಕ್ಕ ದಾರಕ ಅಂತೇಳಿ ಬಿಲ್ಲಾಡಿ ಮನೆ ಅಂತೇಳಿ, ಬಿಲ್ಲಾಡಿ ಮನೆ ನಮ್ಮ ಆದಿ ಮನೆ ಅಲ್ಲಿ ಸ್ಥಾಪನೆ.
ಹ್ಮ್
ಈಗ ಮೊನ್ನೆ ಅಷ್ಟಮಂಗಲ ಹಾಕಿದ್ದೇವೆ ನಾವು ಇದನ್ನು ಕಾರ್ಡ್ ಇಟ್ಕೊಂಡು.
ಹಾ
ಅಷ್ಟಮಂಗಲ ಪ್ರಕಾರ ಬಿಲ್ಲಾಡಿ ಮನೆಯಲ್ಲಿ ರಾಜರಾಜೇಶ್ವರಿ ಮತ್ತು ಅಬ್ಬಕ್ಕ ದಾರಕ್ಕ, ಆಮೇಲೆ ಚಂಡಿಕಾ ಮಹಾದೇವಿ ಅಂತೇಳಿ, ಮತ್ತು ಇಲ್ಲಿ ವೀಶ್ವರ, ಮೇನ್ ವೀಶ್ವರ, ಇಲ್ಲಿ ಮೂಲಸ್ಥಾನ ವೀಶ್ವರ.
ಹ್ಮ್ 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 ಈಶ್ವರ.
ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿದ್ರು ಆ ವೀಶ್ವರ.
ಹಾ ನೋಡಿದ್ವಿ.
ಆಮೇಲೆ ಅದಕ್ಕೀಗ ಹೆಸರು ಕೊಟ್ಟಿದ್ದಾರೆ ಭೂತನಾಥೇಶ್ವರ ಅಂತ ಈ ಸ್ಥಳಕ್ಕೆ.
ಹಾ ಹ್ಮ್
ಚಂಡಿಕಾ ಮಹಾದೇವಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ಆ ನಂತರ ವೀರಭದ್ರ, ಹಬ್ಬಕ್ಕ ದಾರಕ, ಹಬ್ಬಕ್ಕ ದಾರಕ, ಅರ್ಬಕ ಅಲ್ಲ, ಹಬ್ಬಕ ದಾರಕ ಅಂತೇಳಿ, ಹಬ್ಬಕ ದಾರಕ ಅಂತೇಳಿ ಹೆಸರು ಕೊಟ್ಟಿದ್ದಾರೆ ಅಷ್ಟಮಂಗಲದಲ್ಲಿ.
ತಾರಕೆ ತಾರಕೇಶ್ವರ. ಹ್ಮ್ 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 ಹ್ಮ್
ಅದೇ ಎಲ್ಲ ಪ್ರಿಂಟೌಟ್ ಎಲ್ಲ ಇದೆ, ನಿಮ್ಗೆ ಬೇಕಿದ್ರೆ ಕೊಡ್ಬೋದು.
ಹ್ಮ್ ಹ್ಮ್
ಮತ್ತು ಮಹತ್ವ ಎಲ್ಲ ಗೊತ್ತಲ್ಲ ನಿಮಗೆ.
ಹಾ.
ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಸೇರುವಂತಹ ಸಿರಿ ಜಾತ್ರೆಯಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಅವರವರ ಕುಟುಂಬದ ದೇವರುಗಳ ದರ್ಶನವಾಗತ್ತೆ. ಇದು ಇಲ್ಲಿನ ವಿಶೇಷ. ಸುಮಾರು ಮಧ್ಯಾಹ್ನದಿಂದ ಮಧ್ಯರಾತ್ರಿಯವರೆಗೆ ಈ ಸಿರಿ ಜಾತ್ರೆ ನಡೆಯುತ್ತದೆ. ಇದು ನಮ್ಮ ಕುಟುಂಬದ ದೇವರು ಸಹ ಹೌದು. ಹಾಗಾಗಿ ನಾವು ಇಲ್ಲಿಗೆ ವರ್ಷಕ್ಕೆ ಎರಡರಿಂದ ಮೂರು ಬಾರಿ ಬಂದು ಹೋಗ್ತೀವಿ. ಇವತ್ತು ಒಂದು ಪೂಜೆ ಇರೋದ್ರಿಂದ ಇಲ್ಲಿಗೆ ಬಂದಿದ್ವಿ. ಹಾಗೆ ನಿಮಗೂ ಸಹ ಈ ಒಂದು ಪುಣ್ಯಕ್ಷೇತ್ರದ ಬಗ್ಗೆ ನನಗೆ ತಿಳಿದಿರುವಷ್ಟು ನಿಮಗೆ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.